ನಮ್ಮ ಲಡ್ಡು ಮುತ್ತನ ಯಾರು ನಂಬ್ತಾರ ಅವ್ರಿಗೆ ಎಂದೆಂದೂ ಕೊರತೆ ಇಲ್ಲ. ಅವನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಮ್ಮ
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ HN Shebannavar ಕವಿಗಳ ಜೊತೆ ಇದ್ದಾವೆ. ಸೊ ಕವಿಗಳ ಮಾಡಿರ್ತಕ್ಕಂತಹ ಒಂದು ಮೂವಿ ಏನಿತ್ತು ನಮ್ಮ ಬಾಗಲಕೋಟೆಯಲ್ಲಿ ಸಂಚಲನವನ್ನು ಮೂಡಿಸಿತ್ತು. ಅಂದ್ರೆ ಅವರು ಶಾರ್ಟ್ ಮೂವಿಯನ್ನ ಮಾಡಿಬಿಟ್ಟು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ರು. ಸೊ HN Shebannavar Kavigalu ಅಂತ ಹೇಳಿ ಅವರೊಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅಲ್ಲಿ ನೀವು ಆ ವಿಡಿಯೋನ ನೋಡಬಹುದಾಗಿದೆ. ಸೊ ಆ ವಿಡಿಯೋದಿಂದ ನಮ್ಮ ಬಾಗಲಕೋಟೆಯಲ್ಲಿ ಒಂದಿಷ್ಟು ಸಂಚಲನ ಮೂಡಿಸ್ತು ಅಂತಕ್ಕಂತಹ ವಿಷಯಗಳು ಈಗ ರಾರಾಜಿಸ್ತು ಇರುವಂತದ್ದು. ಸೊ ಶೇಬಣ್ಣವರ ಕವಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸೊ ಅವರ ಜೀವನದ ಅನೇಕ ಯಶೋಗಾಥೆಗಳಿವೆ, ಅವುಗಳನ್ನು ಸಹ ನಿಮಗೆ ಪರಿಚಯಿಸುವಂತಹ ಒಂದು ಸಣ್ಣ ಕಾರ್ಯವನ್ನು ನಮ್ಮ KTTV ಕನ್ನಡದೊಂದಿಗೆ ನೀವು ನಮ್ಮ ಜೊತೆ ಇರ್ತೀರಾ. ಸೊ ಶಿವಣ್ಣರ ಕವಿಗಳನ್ನ ಮಾತನಾಡ್ಸೋಣ. ಸರ್, ಮೊದಲು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ ಸರ್.
ನಮಸ್ಕಾರ, ತಮಗೂ ಕೂಡ ಆತ್ಮೀಯವಾದಂಥ ಸ್ವಾಗತ.
ಸರ್, ಈಗ ತಮ್ಮ ಒಂದು ಬ್ಯಾನರ್ಗಳು ಅಂದ್ರೆ ತಾವು ಮಾಡಿರ್ತಕ್ಕಂತಹ ಒಂದು ಸಣ್ಣ ಮೂವಿ ಏನಿದೆ, ಆ ಶಾರ್ಟ್ ಮೂವಿಯ ಬ್ಯಾನರ್ಗಳು ನಮ್ಮ ಬಾಗಲಕೋಟೆ ನವನಗರದ ಸುತ್ತಮುತ್ತ ಅನೇಕ ಸರ್ಕಲ್ಗಳಲ್ಲಿ ನಾವು ಕಾಣಿದ್ವಿ ಸರ್. ಸೊ ಅದಕ್ಕೆ ಯಾರು ಈ ಕವಿಗಳು, ಯಾರು ಇಲ್ಲಿ ಬಾಗಲಕೋಟೆಗೆ ಹೊಸದಾಗಿ ಬಂದ್ರ ಅಥವಾ ಈ ಹಿಂದೆ ಎಲ್ಲೋ ಬೇರೆ ಕಡೆ ಇದ್ರ ಅಂತಕ್ಕಂತಹ ಒಂದಿಷ್ಟು ನಮ್ಮ ಬಾಗಲಕೋಟೆ ಜನರಿಗೆ ಒಂದಿಷ್ಟು ಕನ್ಫ್ಯೂಷನ್ಗಳಿದೆ. ಸೊ ಅದಕ್ಕೆ ಏನ್ ಹೇಳ್ತೀರಿ ಸರ್, ಯಾವ ರೀತಿ ಆ ಮೂವಿನ ಮಾಡ್ಬೇಕಾದ್ರೆ ಏನ್ ಪ್ರೇರಣೆ ಆಯ್ತು, ಹೇಗೆ ಅಂತ?
ಇಲ್ಲ, ನಾವಂತೂ ಇಲ್ಲೇ ಬಾಗಲಕೋಟೆಯವರೇ. ಅಂದರೆ ಬಾಗಲಕೋಟೆ ತಾಲೂಕು ಶಿಗಿಕೆರೆ ಗ್ರಾಮ ನಮ್ಮೂರು. ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬಾಗಲಕೋಟೆನೇ. ಅಂದರೆ ನಮ್ಮ ಜನ್ಮಸ್ಥಳ ಬಾಗಲಕೋಟೆ, ನಮ್ಮ ಗ್ರಾಮ ಬಂದು ಶಿಗಿಕೇರಿ. ನಾವು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ. ಅದು ಈಗ ನೀವು ಕೇಳಿದ್ರಲ್ಲ ಬ್ಯಾನರ್ ಎಲ್ಲ ರಾರಾಜಿಸ್ತಾವಂತ, ಅದು ಲಡ್ಡು ಮುತ್ಯಂದು ನಾವು ಕಣ್ಣಾರೆ ನೋಡಿದಂಥ ದೇವ ಮಾನವರವರು. ನಾವೆಲ್ಲ ಅವರ ಒಡನಾಟ ಒಳಗೆ ಅವ್ರನ್ನೆಲ್ಲ ಪ್ರತ್ಯಕ್ಷ ಕಂಡವ್ರು ನಾವೆಲ್ಲ.
ಎಸ್
ಸ್ಕೂಲ್ ಟೈಮಲ್ಲಿ ಅಡ್ಡ ಹೋಗ್ಬೇಕಾದ್ರೆ ಲಡ್ಡು ಮುತ್ಯರ ದರ್ಶನ ಎಲ್ಲ ತೊಗೊಂಡು ನಾವು ಅವ್ರನ್ನೆಲ್ಲ ಕಣ್ಣಲ್ಲಿ ಕಂಡಂಥವ್ರಲ್ಲ. ಅವ್ರ ಬಗ್ಗೆ ಏನೋ ಟ್ರೋಲ್ ಬರ್ತಾ ಇತ್ತು, ಏನು ಲಡ್ಡು ಮುತ್ಯರ ಬಗ್ಗೆ ಏನೋ ಟ್ರೋಲ್ ಮಾಡ್ತಾ ಇದ್ದಾರೆ, ಯಾಕೋ ಸರಿ ಕಾಣ್ತಾ ಇಲ್ಲ. ನಾವು ಲೋಕಲ್ನವರಾಗಿ ಲಡ್ಡು ಮುತ್ಯನ ವಾಸ್ತವ ಸ್ಥಿತಿಯನ್ನ, ಸತ್ಯ ಘಟನೆಯನ್ನ ಬಿಚ್ಚಿ ಹೇಳುವಂಥ ಒಂದು ಸಣ್ಣ ಪ್ರಯತ್ನ ಮಾಡಬೇಕು ಅಂತಂದಾಗ ಇಲ್ಲೆಲ್ಲ ಲಡ್ಡು ಮುತ್ಯನ ಟ್ರಸ್ಟ್ನವರು ಅವರೆಲ್ಲ ಹಿರಿಯ ಪತ್ರಕರ್ತರು ಕೆಲವು ಮಂದಿ ನನಗೆ ಫೋನ್ ಮಾಡಿ, ಕವಿಗಳೇ ಲಡ್ಡು ಮುತ್ಯನ ಬಗ್ಗೆ ಏನಾದರೂ ಒಂದು ಕಿರುಚಿತ್ರ ಮಾಡ್ರಿ, ಅದು ವಿಷಯವನ್ನ ತೋರಿಸ್ಕೊಡ್ರಿ ಅಂತೇಳಿ ಕೇಳ್ಕೊಂಡಾಗ ನನಗೂ ಒಂದು ಖುಷಿ ಅನಿಸ್ತು. ಹೌದಲ್ಲ, ಇಂಥ ದೇವಮಾನವ್ರದ್ದು ನಾವು ಒಂದು ಏನಾದರೂ ಮಾಡ್ಬೇಕಲ್ಲ ಅಂತ ಅನ್ಕೊಂಡಾಗ ಆವಾಗ ಲಡ್ಡು ಮುತ್ಯಂದು ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ಇದನ್ನೊಂದು ಸಿನಿಮಾ ರೂಪಕವಾಗಿ ಪ್ರತ್ಯಕ್ಷ ಸತ್ಯ ಘಟನೆಯನ್ನೇ ಅವ್ರು ಎಲ್ಲೆಲ್ಲೇ ವಾಸ್ತವ್ಯ ಹೂಡ್ತಾ ಇದ್ರು, ಅವ್ರು ಎಲ್ಲೆಲ್ಲಿ ಇರ್ತಾ ಇದ್ರು, ಅವ್ರು ಎಲ್ಲೇ ಮಲಗ್ತಾ ಇದ್ರು, ಅವರೆಲ್ಲಿ ಯಾವ್ಯಾವ ಅಂಗಡಿಗಳಲ್ಲಿ ಬಾಗಲಕೋಟೆಯಲ್ಲಿ ಹೋಗ್ತಾ ಇದ್ರು, ಆ ಸತ್ಯ ಘಟನೆಯನ್ನ ಆ ಸ್ಥಳವನ್ನ ತೋರಿಸುವಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ವಿ. ಮಾಡಿದಾಗ ಅವರೆಲ್ಲ ಖುಷಿಪಟ್ರು. ನಮ್ಮ ಬಾಗಲಕೋಟೆಯ ಜನ ಭಾಳ ಖುಷಿಪಟ್ಟು ಲಡ್ಡು ಮುತ್ಯನ ಬಗ್ಗೆ ಅಪಾರವಾದ ಒಂದು ಅಭಿಮಾನ ಇಟ್ಕೊಂಡು ಮಾಡಿದ್ದೀರಿ ಅಂತೇಳಿ ಅಂದು ಜನ ಎಲ್ಲ ಅದ್ರ ಬಗ್ಗೆ ಒಳ್ಳೆಯ ಪ್ರತಿಕ್ರಿಯೆ ತೋರಿಸಿ ಅದು ಸುಮಾರು ಒಂದು 2-3 ದಿವಸದಲ್ಲಿ ಲಕ್ಷ ಲಕ್ಷ ಗಂಟ್ಲೆ ಯೂಸ್ ಬಂತು ನಮಗೆ.
ಎಸ್
ಈಗ ಅದು ಲಕ್ಷ, 2 ಲಕ್ಷ, 3 ಲಕ್ಷ ತನಕ ಹೋಗ್ತಾ ಇದೆ.
ಅದಾದ್ಮೇಲೆ ನಮ್ಮ ಸುರಗಿರಿ ತಾಯಿ ಭುವನೇಶ್ವರಿದೊಂದು ಅಲ್ಲಿ ಮಠಾಧೀಶರು ಮತ್ತು ಅಲ್ಲಿ ನಮ್ಮೊಬ್ಬ ಹಳೆ ಅದಾನ ಮುತ್ತು ಅಂತೇಳಿ, ಅವರು ಅಲ್ಲಿ ಲೋಕಲ್ನವರೊಬ್ಬರು ಭೀಮಣ್ಣ ಅಂತ ತಿಳ್ಕೊಂಡು ಅವರು ಇಲ್ಲ ಇದು ಸುರಗಿರಿ ತಾಯಿದೊಂದು ಇದನ್ನ ಮಾಡ್ರಿ, ಚಿತ್ರ ಮಾಡ್ರಿ ಅಂತ ಕೇಳ್ಕೊಂಡಾಗ ಅದನ್ನು ಏನೋ ಮಾಡೋಣ ಅಂತೇಳಿ ಅಂದು ಅದನ್ನು ಒಂದು 3-4 ದಿವಸ ಟೈಮ್ ತೊಗೊಂಡು ಅದನ್ನು ಸ್ಕ್ರಿಪ್ಟ್ ರೆಡಿ ಮಾಡಿ ಅದನ್ನು ಸಿನಿಮಾ ರಿಲೀಸ್ ಮಾಡಿದ್ವಿ ಮೊನ್ನೆ.
ಹ್ಮ್ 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 ಓಕೆ.
ಅದನ್ನು ಮಾಡಿದ್ವಿ. ಅದು ಈಗ ಇವತ್ತು ಲಕ್ಷ ವ್ಯೂಸ್ ಕಂಡಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸುರಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
yes sir.
ಅದರದ ಒಂದೇನೋ ಖುಷಿಯಾಗಿ ಏನೋ ಅಜ್ಜರಿಗೆ ಒಂದು ಬೇಟೆ ಸ್ವೀಟ್ ಕೊಟ್ಟು ಬರೋಣ ಅಂತೇಳಿ.
Right sir, right. ಹ್ಮ್ ಹ್ಮ್
ಎಲ್ಲ ಪ್ರೇಕ್ಷಕ ಪ್ರಭುಗಳು ಇವತ್ತಲ್ಲ, ನಾನು ಸುಮಾರು 25 ವರ್ಷಗಳಿಂದ ಈ ಕಲೆ ಸೇವೆಯಲ್ಲಿದ್ದೀನಿ.
ಹ್ಮ್ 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 ಹ್ಮ್
ನಾನು ಸುಮಾರು ನಾಟಕಗಳನ್ನು ಬರೆದಿದ್ದೀನಿ.
ಹ್ಮ್ ಹ್ಮ್ ಎಸ್ ಎಸ್ ಎಸ್.
ತಾವೆಲ್ಲ HN Shivannavar ಅಂತೇಳಿ
ಅಂದ್ರೆ ಸರ್, ಈಗ ಮುಂದೆ ಕವಿಗಳು ಅಂತಕ್ಕಂಥ ಒಂದು ಪದ ಆ್ಯಡ್ ಆಗಿತ್ತಲ್ಲ, ನೆಕ್ಸ್ಟ್ ಮುಂದೆ ಅದೇ ಇದ್ದೆ ನಾವು ಕೇಳೋಣ ಕವಿಗಳಂದ್ರೆ ಏನು.
ಹ್ಮ್ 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 ಇಲ್ಲ, ಕವಿಗಳಂತಂದ್ರೆ ಈಗ ನಂದು ಸುಮಾರು ಇದ್ದು ಇವತ್ತ ನಿನ್ನದಲ್ಲ ನನ್ನ ಕಲೆ ಜೀವನ.
ಓಕೆ ಸರ್, ರೈಟ್. ಹಾಂ
ನಾನು ಮುಖಕ್ಕೆ ಬಣ್ಣ ಹಚ್ಚಿದ್ದು ಸುಮಾರು 20-28 ವರ್ಷ ಆಯಿತು ನಾನು ಬಣ್ಣದ ಬದುಕಿಗೆ ಬಂದು.
ಹ್ಮ್ ಎಸ್.
ಅದಾದಮೇಲೆ ಫಸ್ಟ್ ನಾಟಕ ಮಾಡಿದ್ವಿ. ಆಮೇಲೆ ನಾಟಕ ಭಜನವನ್ನು ಬರೆಯೋಕೆ ಚಾಲೂ ಮಾಡಿದ್ವಿ. ಆಮೇಲೆ ನಾಟಕ ಬರೆಯೋಕೆ ಚಾಲೂ ಮಾಡಿದ್ವಿ.
ಹ್ಮ್
ಭಜನವನ್ನು ಅವತ್ತಿನ ಕಾಲಘಟ್ಟದೊಳಗೆ ಇಲ್ಲಿಂದ ಬೆಂಗಳೂರಿಗೆ ಕ್ಯಾಸೆಟ್ ಮಾಡ್ಬೇಕಾಗಿ ಇಲ್ಲಿಂದ ಹೋಗ್ಬೇಕಾಗಿತ್ತು.
ಹ್ಮ್
ಇಲ್ಲಿಂದ ಸುಮಾರು ಒಂದು 7-8 ಜನರನ್ನು ಕರ್ಕೊಂಡು ಬಾಗಲಕೋಟೆಯಿಂದ ಬೆಂಗಳೂರಿಗೆ ಹೋಗ್ತಿದ್ವಿ. ಆ 8 ಹಾಡಕ್ಕೆ ಒಂದು ಕ್ಯಾಸೆಟ್, ಅದು ಎಲ್ಲ ಅವಾಗ ಕ್ಯಾಸೆಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ಇದು ನಾಟಕ ಬುಕ್ಕ, ನಾಟಕ ಬರಿಬೇಕು ಅಂತ ಒಂದು ಹಂಬಲದಾಗ ನಾಟಕ ಬರ್ದೀವಿ.
ಹ್ಮ್ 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 ಹ್ಮ್
ನಾಟಕ ಬರೋದ್ರಿಂದ ಅದನ್ನ ಕೈ ಬರದೊಳಗೆ ಇಟ್ಕೊಂಡು ಕುಂದ್ರೋದು ಬೇಡ, ಅದು ನಾಡಿನುದ್ದಕ್ಕೂ ಪರಿಚಿತ ಆಗಲಿ, ಎಲ್ಲರೂ ಪ್ರದರ್ಶನ ಮಾಡಲಿ ಅಂತ ತಿಳ್ಕೊಂಡು ನಾಟಕ ಪ್ರಿಂಟ್ ಮಾಡಿಸಿದ್ವಿ.
ಹ್ಮ್
ಪ್ರಿಂಟ್ ಮಾಡಿಸಿದ ಶೇಡಿನ ಕ್ರಾಂತಿ ಅಂತೇಳಿ ಒಂದನೇ ನಾಟಕ.
ಹ್ಮ್
ಅದು ಪ್ರಿಂಟ್ ಆದಮೇಲೆ ಸುಮಾರು 3 ರಾಜ್ಯದೊಳಗೆ ಪ್ರದರ್ಶನ ಕಟ್ತೀವಿ. ಇವತ್ತಿಗೂ ಪ್ರದರ್ಶನದೊಳಗೆ ಇದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೆಳಗ್ಗೆ ಒಬ್ರು ಆರ್ಟಿಸ್ಟ್ ಫೋನ್ ಮಾಡಿದ್ರು, ತಾವರ್ಗೇರಿ ಹತ್ರ ಒಂದು ಹಳ್ಳಿಯೊಳಗೆ ಇದು ನಿಮ್ಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡೀನಿ ಸರ್, ಅವತ್ತಿಗೆ ಎಷ್ಟು ಬರ್ರಿ ಅಂತ ಹೇಳಂದ್ರು.
ಎಸ್ ಎಸ್.
ಇವತ್ತಿನವರೆಗೆ ಅದು ಪ್ರಿಂಟ್ ಆಗಿ ಸುಮಾರು 20 ವರ್ಷ ಆಯಿತು ನಾಟಕ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಹಲವಾರು ನಾಟಕಗಳನ್ನ ಪ್ರಿಂಟ್ ಮಾಡಿದ್ವಿ. ಧರ್ಮದ ಅರಮನೆ, ಸೋಲಿಲ್ಲದ ಶಿವಶಂಕರ, ಯಾರು ನನ್ನವರು, ತಂಪಿರ್ಲಿ ತವರು, ಹೀಗೆ ಹಲವಾರು ಸುಮಾರು ನಾಟಕಗಳನ್ನ ಪ್ರಿಂಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಮತ್ತು ಸುಮಾರು ಕ್ಯಾಸೆಟ್ಗಳನ್ನು ಮಾಡಿದ್ವಿ. ಅದಕ್ಕೂ ಜನರು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟರು. ಜನ ಚೆನ್ನಾಗಿ ನಮ್ಮ ಕ್ಯಾಸೆಟ್ಗಳನ್ನ ಕೇಳ್ತಿದ್ರು. ಮತ್ತು ನಾಟಕಗಳನ್ನ ಎಲ್ಲ ಇವತ್ತಿನೂ ನಾನು ಪ್ರೆಸೆಂಟ್ ಇವತ್ತು ನನ್ನ ನಾಟಕಗಳು ಎಲ್ಲೆಲ್ಲಿ ಆಡ್ತಾರ ಅಂತೇಳಿ ನನಗೆ ನೆನಪಿರಲ್ಲ, ಎಲ್ಲ ಊರಲ್ಲಿ ಆಡ್ತಾರೆ.
ಹ್ಮ್
ಅದು ಅವರಾಗಲೇ ಲೇಟ್ ಇದು ನಮಗೆ ಕರಪತ್ರ ಕಳಿಸಿ ಬರ್ಬೇಕು ಕವಿಗಳಂತಂದ್ರೆ ನಾವು ಬಿಡು ಇದ್ರೆ ಹೋಗಿರ್ತೀವಿ, ಇಲ್ಲ ಇಲ್ಲ ಅಂದ್ರೆ ಆಯ್ತಪ್ಪ ಒಳ್ಳೇದಾಗ್ಲಿ ಮಾಡ್ರಿ ಅಂತಂತೀವಿ.
ಹ್ಮ್ ಹ್ಮ್
ಅದು ಸುಮಾರು ದಿನದಿಂದ ನಡ್ಕೊಂಡು ಬಂದಂಥ ಪದ್ಧತಿ. ಅದಾದ್ಮೇಲೆ ನಾನು ನಾಟಕ ಅಂತ ಯಾವಾಗ ಬರದೆ ಆವಾಗ ಜನರಿಗೆ ಅದೊಂದು ಅಟ್ರಾಕ್ಷನ್ ಆಗಿ ಒಂದನೇ ನಾಟಕನ ಸಕ್ಸಸ್ ತಂದು ಕೊಡ್ತೀವಿ ನಮಗೆ.
ಹ್ಮ್
ಲಕ್ಷ lakh ಬುಕ್ಕ ಮಾರಾಟ ಆಯಿತು.
okay okay
ಮತ್ತು ಸುಮಾರು ಎಷ್ಟು ಪ್ರದರ್ಶನ ಆಗೈತೆ ನನಗೆ ನೆನಪಿಲ್ಲ. ಇವತ್ತಿನವರೆಗೂ ಪ್ರದರ್ಶನ ಇದೆ. ಈ ಸದ್ಯನೂ ಪ್ರೆಸೆಂಟ್ ಒಳಗೆ ಎಲ್ಲ ನಾಟಕಗಳು ಅಷ್ಟು ಜನ ಎತ್ಕೊಂಡು ಒಂದು ಬೆಳೆಸಿದ್ದಾರೆ ಇಲ್ಲಿ.
okay okay okay.
ಅದೇ ಕವಿಗಳನ್ನುವಂಥದ್ದೇನಿಲ್ಲ. ಆ ನಾಟಕದಿಂದ ಏನ್ ನಮ್ಗೆ ಗುರುತಿಸ್ಕೊಂಬಂದ್ರು ಸಿಕ್ಕೇರಿ ಕವಿಗಳು ಸಿಕ್ಕೇರಿ ಕವಿಗಳು ಅಂತ ಅದೇ ಕಂಟಿನ್ಯೂಟಿ ಆಗಿ ಹಂಗೆ ಹೋಗ್ತಾ ಇದೆ.
ರೈಟ್ ಸರ್, ಇನ್ನು ತಮ್ಮ ಒಂದು ಶಿಕ್ಷಣಕ್ಕೆ ಬರೋದಾದ್ರೆ ಸರ್, ಏನು ಓದಿದ್ರಿ?
ನಮ್ಮ ಶಿಕ್ಷಣ ಇಲ್ಲ ಸರ್, ನಮ್ಮ ಶಿಕ್ಷಣನೇ ಇಲ್ಲ. ನನ್ನ ಕೇಳಕ್ ನಿಂತ್ರೆ ನಾವು ಕಲ್ತಿದ್ದು 10th ವರೆಗೆ ಮಾತ್ರ.
ಹಾ ಹಾ ಹಾ, ಅದು ಶಿಕ್ಷಣನಲ್ಲ ಸರ್.
ಅಲ್ಲಲ್ಲ, ನಮ್ಗೆ ವಿದ್ಯೆದೊಳಗೆ ತಮಗ್ ಗೊತ್ತಿರ್ಲಿ, ಈ ನಾವು ಕಲ್ತಿದ್ದು BV ಸಂಘದೊಳಗನೆ, ಬಸವೇಶ್ವರ ವಿದ್ಯಾವರ್ಧಕ ಸಂಘದೊಳಗೆ ಕಲ್ತಿದ್ದು.
ಹಾ. ಹ್ಮ್ ಹ್ಮ್ ಹ್ಮ್. ಓಕೆ.
ಆದ್ರೆ ಅಲ್ಲೇ ನಾವು ವಿದ್ಯಾಭ್ಯಾಸ ಅಂದ ತಕ್ಷಣ ನಾವು ಬ್ಯಾಕ್.
ಹ್ಮ್ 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 ಹ್ಮ್.
ಆದ್ರೆ ಕಲೆ ಅಂದ್ರೆ ಇಡೀ ಅಲ್ಲಿ ಏನಾದ್ರೂ ಬಸವೇಶ್ವರದೊಳಗೆ ಗ್ಯಾದರಿಂಗ್ ಐತಿ ಅದೈತಿ ಅಂದ್ರೆ ಏ ಕವಿ ಇದು ಶೇಬಣ್ಣವ್ರ ಕರ್ರಿ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಅವತ್ತಿನಿಂದನೂ ನಾವು ಸಣ್ಣವ್ರು ಇದ್ದಾಗಿಂದನು ಅಂದ್ರೆ ಗುರುರಾಜ್ ಹೊಸಕೋಟೆನವರು ಆ ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದೊಳಗ, ಆ ಹಾಡದಿಂದ ನಾವು ಗುರುತಿಸ್ಕೊಂಡಿದ್ದು ಫಸ್ಟ್
ಹ್ಮ್. ಜಗದೊಳಗೆ ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಶಾಲೆ ಒಳಗ, School ಇದ್ರೊಳಗ.
Right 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 right. ಹ್ಮ್ ಹ್ಮ್.
ಅದು ಏನಾದ್ರೂ ಹಾಡು ಅಂತ ನಾವು ಆ ಹಾಡ ಹಾಡ್ತಿದ್ವಿ ಅವತ್ತಿನ ಕಾಲಘಟ್ಟದೊಳಗೆ.
Okay okay.
ಅವತ್ತ ಜನ ನಮ್ಗೆ ಅಲ್ಲಿ ಹಳ್ಳೂರ್ ಸರ್ ಆಗಿರ್ಬೋದು, ಮೇಲ್ನಾಡ್ ಸರ್ ಆಗಿರ್ಬೋದು, ಅವರೆಲ್ಲ ನಮ್ಗೆ ಒಳ್ಳೆ ಪ್ರಚೋದನೆ ಕೊಟ್ಟು ಒಳ್ಳೆ ಕಲಾವಿದ ಅದ್ ಅವತ್ತಿಂದನೂ ನಮ್ಗೆ ಕಲಾ ಆಸಕ್ತಿ ಇರೋದು.
ಹ್ಮ್ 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 ಹ್ಮ್. ಅಂದ್ರೆ ಹಾಡಿನಲ್ಲಿ ಇರ್ತಕ್ಕಂತಹ ಆಸಕ್ತಿ ಮುಂದೆ ಕರ್ಕೊಂಬಂತು ಅಂತ.
ಹೌದು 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 ಹೌದು.
ಹ್ಮ್ ಹ್ಮ್
ಹಾಡಿನಲ್ಲಿರುವಂಥ ಆಸಕ್ತಿನೇ ಮುಂದೆ ನಮ್ಮಲ್ಲಿ ಊರಾಗ ಇಲ್ಲಿ ಕಾರ್ತಿಕ ಒಂದು ನಾಟಕ ಆಡ್ತಾರೆ ನಮ್ಮಲ್ಲಿ, ಅದು ಮಾರುತೇಶ್ವರ ಕಾರ್ತಿಕೋತ್ಸವದಾಗ.
ಹ್ಮ್ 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 ಹ್ಮ್
ಅವಾಗ ನಾವು ಇನ್ನೂ ಸಣ್ಣವರು, ಆಗ ಸುಮಾರು 16-17 ವರ್ಷ ಇರ್ಬೋದು.
ಹ್ಮ್ ಹ್ಮ್
ಅವಾಗ ಊರಾಗ ನಾಟಕ ಆಡಿದ್ವಿ ಫಸ್ಟ್. ಅವಾಗ ನಾಟಕ ಆಡಿಂದ ಹಾಗೆ ನಾಟಕ ಆಡ್ತಾ ಆಡ್ತಾ ಆಮೇಲೆ ಭಜನಾ ಬರೀಬೇಕು ಅನ್ನುವಂಥ ಹಂಬಲ ಬಂತು, ಕ್ಯಾಸೆಟ್ ಮಾಡ್ಬೇಕಂತ ಹಂಬಲ ಬಂತು.
ಹ್ಮ್
ಅದಾದ್ಮೇಲೆ ನಾಟಕ ಬರಿಬೇಕಂತ ಹಂಬಲ ಬಂತು. ನಾಟಕ ಬರೆದಾದ್ಮೇಲೆ ನಾಟಕ ಪ್ರಿಂಟ್ ಮಾಡಿಸ್ಬೇಕಂತ ಹಂಬಲ ಬಂತು.
ಹ್ಮ್.
ಅದಾದ ಮೇಲೆ ರಿಯಾಲಿಟಿ ಶೋ, ಚಲನಚಿತ್ರ, ಕಾಮಿಡಿ ಕಿಲಾಡಿಗಳು, ಪ್ಯಾಟಿ ಹುಡುಗರ ಹಳ್ಳಿ ಲೈಫು, ಹೀಗೆ ಅಲ್ಲೆಲ್ಲ ಜಂಪ್ ಆಗಿ ಅಲ್ಲೆಲ್ಲ ಕತೆ ಬರೆದು ಡೈರೆಕ್ಷನ್ ಮಾಡಿ ಅಲ್ಲೆಲ್ಲ ಕಾಮಿಡಿ ಕಿಲಾಡಿಗಳೊಳಗೂ ಪ್ರದರ್ಶನ ಆಯಿತು.
ಹಾ ಹಾ ಹಾ. ಹ್ಮ್ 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 ಹ್ಮ್
ಪ್ಯಾಟಿ ಹುಡುಗರ ಹಳ್ಳಿ ಲೈಫ್ ಒಳಗೆ ನಾವು ಬರೆದಂಥ ನಾಟಕಗಳ ಪ್ರದರ್ಶನ ಕಂಡು ಮತ್ತು ಸುಮಾರು ಒಂದು 2 ಸಿನಿಮಾಕ್ಕೇನೋ ಸಂಭಾಷಣೆ ಬರೆದಿದ್ದಾಯ್ತು.
ಹ್ಮ್ ಹ್ಮ್ ಹ್ಮ್. ಓಕೆ
ಹೀಗೆ ಹಂಗೆ ಜರ್ನಿ ಮಾಡ್ಕೋತ ಮಾಡ್ಕೋತ ಬರ್ತಾ ಇದ್ದೀವಿ, ಹಂಗೆ ಹೋಗ್ತಾ ಇದ್ದೀವಿ.
ಸರ್, ಈಗ ಅಂದ್ರೆ ತಮ್ಮ ಯಾವ ವಯಸ್ಸಲ್ಲಿ ನೀವು ಬಾಗಲಕೋಟೆ ಬಿಟ್ಟು ಬೆಂಗಳೂರಿಗೆ ಹೋಗಿರೋ?
ನಾನು ಸುಮಾರು ಬೆಂಗಳೂರಲ್ಲಿ ನಾನು ಹೋಗಿರ್ಲಿಲ್ಲ.
ಹೋಗಿರೋ.
ಅಂದ್ರೆ ನನಗೆ ಪ್ಯಾಕೇಜ್ ಅಂತೇಳಿ ಕರಿತಿದ್ರಲ್ಲ, 10 ದಿವಸ 11 ದಿವಸ ಅಂತ.
ಹ್ಮ್ ಹ್ಮ್. Right right right. Okay okay. ಹ್ಮ್
ನಂದು ಇಲ್ಲಿ ಫ್ಯಾಮ್ಲಿ, ನನ್ನ ಮನೆಯೊಳಗೆ 40-42 ಜನ ಇದ್ದೀವಿ ನಾವು.
ಹ್ಮ್ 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 ಹ್ಮ್.
ಫ್ಯಾಮ್ಲಿಯವ್ರು ಬಿಟ್ಟು ಕೊಡ್ಲಿಲ್ಲ ನನಗೆ.
Right right. ಹ್ಮ್
ಅಂದ್ರೆ ಇಲ್ಲ ಇಲ್ಲಿ ಹೋಗೋದೇನು ಬೇಡ, ಇಲ್ಲೇ ಇರು ಅಂತೇಳಿ ಅಂತಂದಾಗ ನನಗೆ ಬೆಂಗಳೂರು ಹೋಗಕ್ಕೆ ಬಿಡ್ಲಿಲ್ಲ ಅವ್ರು.
ಹ್ಮ್ ಹ್ಮ್. ಓಕೆ.
ಇದೇನು ಆಫರ್ ಬರ್ತಿತ್ತು ಅವಾಗ ಹೋಗ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಕ್ಯಾಸೆಟ್ ಮಾಡೋದಿದ್ದಾಗ ಒಂದು 3-4 ದಿವಸ ಹೋಗ್ತಿದ್ವಿ, ಕ್ಯಾಸೆಟ್ ಮಾಡ್ಕೊಂತಿದ್ವಿ, ಬರ್ತಿದ್ವಿ.
ಹ್ಮ್
ಹಾಗೆ ಈಗ TV ಕಾರ್ಯಕ್ರಮ ಬಂದಾಗ ಹೋಗಿ 11 ದಿವಸ 12 ದಿವಸ ಹಿಂಗೆ ಪ್ಯಾಕೇಜ್ ಇರ್ತಿತ್ತು. ಅದನ್ನ ಮುಗಿಸಿ ಟೆಲಿಕಾಸ್ಟ್ ಮಾಡಿ ಡೈರೆಕ್ಷನ್ ಮಾಡಿ ಅದನ್ನೆಲ್ಲ ಅವರಿಗೆಲ್ಲ ರಿಹರ್ಸಲ್ ಮಾಡಿಸಿ ಶೂಟಿಂಗ್ ಮುಗಿಸಿ ಬಂದ್ಬಿಡ್ತಿದ್ದೆ.
ಹ್ಮ್ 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 ಹ್ಮ್. ಓಕೆ.
ಹೀಗೆ ಅದು ಅಲ್ಲೇ ಹೋಗಿ ಬೆಂಗಳೂರಲ್ಲೇ ಏನು ನೆಲೆ ಇಲ್ಲ ನಾನು, ಇಲ್ಲೇ ಇದ್ಕೊಂಡೇ ಮಾಡಿದ್ದೇವೆ ಎಲ್ಲ.
ಹ್ಮ್ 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 ಹ್ಮ್. Okay sir.
ಹಾಂ.
ಸರ್, ಇನ್ನು ಈಗ ನೀವು ಈಗ ಈ ಪ್ರವೃತ್ತಿ ಅನ್ಬೋದು ಅಥವಾ ವೃತ್ತಿ ಅನ್ಬೋದಾ ಅಂತ ಈ ನಿಮ್ಮ ವರ್ಕ್ ಏನಿದೆಯಲ್ಲ, ಈಗ ನೀವು ಸಾಹಿತ್ಯ ಬರೆಯೋದಾಗ್ಲಿ ಅದನ್ನ ವೃತ್ತಿಯಾಗಿ ತೆಗೆದುಕೊಂಡಿರೋದಾ ಅಥವಾ ಪ್ರವೃತ್ತಿಯಾಗಿ ತೆಗೆದುಕೊಂಡಿರೋದಾ ಅಥವಾ ಇನ್ನೇನೋ ಬೇರೆ ಕೆಲಸಗಳನ್ನ ಮಾಡ್ತೀರಾ ಹೇಗೆ?
ನನಗೆ ತಮಗೆ ಹೇಳೋದು ಅಂತಂದ್ರೆ, ನಾನು ಇದನ್ನ ನನ್ನ ಜೀವನದುದ್ದಕ್ಕೂ ಇದು ಕಲೆ ಅನ್ನೋದು ನನ್ನ ಉಸಿರಿನ ಜೋಡಿ ಬಂದಿದ್ದು, ಉಸಿರಿನ ಜೋಡಿ ಹೋಗ್ಬೇಕನ್ನುವಂಥ ಹಂಬಲದೊಳಗಿದ್ದಾವ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಹೊಟ್ಟೆಪಾಡಿಗಾಗಿ ಬಿಸ್ನೆಸ್ಗಳನ್ನು ಇದಾವೆ. ಅದು ಆಮೇಲೆ ಅಂದ್ರೆ ಸುಮಾರು ಒಂದು 10-15 ವರ್ಷ ಕಳೆದ ಮೇಲೆ ಇಲ್ಲ ಇದು ಕಲೆಯ ಹಿಂಬಲ್ನ ಹೋದ್ರೆ ದುಡ್ಕಿಗೂ ಒಂಚೂರು ಏನಾರ ಬೇಕಲ್ಲ ಅಂತಂದಾಗ ಮನೆಯವರೆಲ್ಲ ಭಾಳ ಸಾಕಷ್ಟು ಸಪೋರ್ಟ್ ಮಾಡಿದವ್ರು ನಮ್ಮ ಮನೆಯವ್ರು.
ಓಕೆ ಓಕೆ. ಹಾ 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 ಹಾ. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಹ್ಮ್
ನಮ್ಮ ಮನೆಯಲ್ಲಿ ಏನು ನನ್ನ ಫ್ಯಾಮ್ಲಿ ಎಲ್ಲ, ನನ್ನ ಹಳೆಯರು ಇರ್ಬೋದು, ನಮ್ಮ ಮಕ್ಳು ಇರ್ಬೋದು, ನಮ್ಮ ಅಣ್ಣ ತಮ್ಮರು ಇರ್ಬೋದು, ನಮ್ಮ ಇಡೀ ಫ್ಯಾಮ್ಲಿ ಒಂದು 40 ಮಂದಿ ಇದ್ರು ಯಾರೊಬ್ರು ಇವತ್ತಿನವರೆಗೂ ನನಗೆ ಒಂದು ದಿವ್ಸನು ನೀ ಏನು ಮಾಡ್ತಿ, ನೀ ಎಷ್ಟು ಖರ್ಚು ಮಾಡ್ತಿ, ನೀ ಯಾಕೆ ನಾಟಕ ಮಾಡಿಸ್ತಿ, ಯಾಕೆ ಇದನ್ನ ಮಾಡ್ತಿ ಎಂದೂ ಪ್ರಶ್ನೆ ಮಾಡಿಲ್ಲ ಇವತ್ತಿನವರೆಗೂ.
ಹ್ಮ್ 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 ಹ್ಮ್
ಪ್ರೆಸೆಂಟ್ ನಾ ಇವತ್ತೇನಾದರೂ ಶೇಬಣ್ಣವ್ರ ಕವಿಗಳಂತ ಗುರುತಿಸ್ಕೊಳೋ ಕಾರಣ ಯಾರ ಇದ್ರೆ ಅದು ನಮ್ಮ ತಂದೆ ತಾಯಿ ಆಶೀರ್ವಾದ.
ಹ್ಮ್ ಹ್ಮ್ ಹ್ಮ್.
ಇದು ಇಡೀ ಫ್ಯಾಮ್ಲಿಯಲ್ಲಿ ಅವರೆಲ್ಲರೂ ನನಗೆ ಸಪೋರ್ಟಿಂಗ್ ಆಗಿ ನಿಂತಾರಂತ ನಾನು ಇವತ್ತಿಲ್ಲಿದ್ದೇನೆ.
ರೈಟ್ ರೈಟ್. ಹ್ಮ್.
ಅದು ಇಲ್ಲ ಅಂತಂದ್ರೆ ನಾನು ಈ ಮಟ್ಟಕ್ಕೆ ಬರಕ್ಕೆ ಆಗ್ತಿದ್ದಿಲ್ಲ. ಯಾಕಂತಂದ್ರೆ ನಾನು ದುಡುಕಿನ ಮಾಡಿಕೊಂಡು ಜನರ ಎದುರಿಗೆ ಇನ್ನೊಬ್ಬರ ಹತ್ರ ನಾನು ದುಡಿಯಕ್ಕೆ ಹೋಗಿದ್ರೆ ಇಷ್ಟೆಲ್ಲ ಮಾಡಕ್ಕೆ ಆಗ್ತಿರ್ಲಿಲ್ಲ.
ಹೌದು ಹೌದು ಹೌದು.
ಇದು ಫುಲ್ ಟೈಮ್ ಕೊಟ್ಟಿದ್ದು ನಾನು ಅದಕ್ಕೆ ಫುಲ್ ಟೈಮ್ ಸುಮಾರು ಒಂದು 10-14 ವರ್ಷ ಅದಕ್ಕೆ ಫುಲ್ ಟೈಮ್ ಕೊಟ್ಟಿನಂತ ಇಷ್ಟೆಲ್ಲ ಸಾಧನೆ ಮಾಡೋಕ್ಕಾಯ್ತು.
ಹ್ಮ್ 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 ಹ್ಮ್. ರೈಟ್. ಹೌದು ಹೌದು.
ಆಮೇಲೆ ಇನ್ನು ಹೊಟ್ಟೆಪಾಡಿಗೆ ಏನಾದರೂ ಇರಲಿ, ನಂದು ಅಟ್ಲೀಸ್ಟ್ ನಂದು ಒಂದು ಆಫೀಸ್ ಅಂತ ಇರಲಿ ಅಂದ್ಕೊಂಡಾಗ ಒಂದು ಅಂಗಡಿ ಆ ಥರ ಮಾಡ್ಕೊಂಡಿವಿ.
ಹ್ಮ್ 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 ಹ್ಮ್.
ಆಮೇಲೆ ಈಗ ಒಂದು 3-4 ಅಂಗಡಿ ಇದಾವೆ ವಿದ್ಯಾಗಿರಿಯಲ್ಲಿ.
ಓಕೆ.
ಅದು ಹಳೆಯರು ಅವರೆಲ್ಲ ನಮ್ಮ ಮಕ್ಕಳೆಲ್ಲ ಮಾಡ್ಕೊಂಡು ಹೋಗ್ತಾರೆ, ನಾನು ಹೋಗ್ತೀನಿ.
ಹ್ಮ್ ಹ್ಮ್.
ಆದ್ರೆ ಹೆಚ್ಚು ಟೈಮ್ ಕೊಡೋದು ಇದಕ್ಕೆ.
ಇದಕ್ಕೆ ಓಕೆ ಓಕೆ ಓಕೆ.
ಹೌದೌದು ಹೌದು.
ಸರ್, ಇನ್ನು ತಮ್ಮ ಮುಂದಿನ ಪ್ಲ್ಯಾನ್ಗಳೇನಿರ್ತವೆ? ಸದ್ಯ ಇನ್ನೊಂದು ಹೇಳಿದ್ರಿ ನೀವು, ಶಾರ್ಟ್ ಮೂವಿ ಇವತ್ತು ನಮ್ಮದು ರಿಲೀಸು ಅಂತ ಹೇಳಿ, ಹಾಗೆ ನಿಮ್ಮ ತಂದೆ ತಾಯಿಯ ಒಂದು ಕಾರ್ಯಕ್ರಮ ಇರುವಂಥದ್ದು. ಸರ್, ಈಗ ತಾವು ತಮ್ಮ ತಂದೆ ಮತ್ತು ತಾಯಿಗೆ ಒಂದು ದೊಡ್ಡ ದೇವಸ್ಥಾನವನ್ನು ಕಟ್ಟಿದ್ರಿ. ಸೊ ಯಾಕೆ ಹ್ಯಾಕ್ ಬಂತು ಅಂತ ಅಂದ್ರೆ, ಈಗ ಆಲ್ಮೋಸ್ಟ್ ಎಲ್ಲ ಈಗ ನಾವು ಸದ್ಯಕ್ಕೆ ಮಕ್ಕಳನ್ನ ನೋಡ್ತಾ ಹೋದ್ರೆ ಒಂದು ಮಣ್ಣು ಮಾಡಿಬಿಟ್ಟು ಬಂದ್ಬಿಡ್ತಾರೆ, ಆದ್ರೆ ಅವ್ರಿಗೋಸ್ಕರ ಒಂದು ಗುಡಿ ಕಟ್ಟಿರೋದು ವಿಶೇಷ. ಯಾವ ರೀತಿ ತಮ್ಮ ಮೇಲೆ ಪ್ರಭಾವ ಬೀರಿದ್ರು ಅಂತಕ್ಕಂಥ?
ಇಲ್ಲ, ನಾನು ಅನ್ಕೊಂಡಂಗ ನಾನು ಇಡೀ ಬಿಸ್ನೆಸ್ ಮಾಡಕತ್ತಿಂದಾಗಿರ್ಬೋದು, ಈ ಶೂಟಿಂಗು ಈ ಕಲೆ ಅಂದಾಗ ಇವು ಲಕ್ಷ ಲಕ್ಷ ಜನ ಇರುವಂಥ ವೇದಿಕೆನೂ ಕಂಡೀವಿ, ಸುಮಾರು ಕಾಶಿಯಿಂದ ಕನ್ಯಾಕುಮಾರಿ ತನೂ ಅಡ್ಡಾಡೀವಿ.
ಹ್ಮ್ ಹ್ಮ್.
ನನಗೆಲ್ಲೋ ಒಂದು ಕಡೆ ನನಗೆ ನೆಮ್ಮದಿ ಅಂತ ಹುಡುಕೊಂಡು ಹೋದಾಗ ಅಲ್ಲೆಲ್ಲಿ ಸಿಗ್ಲಾರಂಥ ನೆಮ್ಮದಿ ಆ ತಾಯಿ ತಂದೆ ಗೋರಿ ಮೇಲೆ ಮಣ್ಣು ಹಾಕಿ ಇಟ್ಟಂತ ಮ್ಯಾಗ ಬನ್ನಿ ಗಿಡ ನೆಳ್ಳ ಅಲ್ಲಿ ಬಂದು ನಾ ಕುಂತಾಗ ಸಿಗುವಂಥ ನೆಮ್ಮದಿ ನನಗೆ ಎಲ್ಲಿ ಸಿಗ್ಲಿಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. Right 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 right.
ಆವಾಗ ನಾನು ಅನ್ಕೊಂಡಿದ್ದು ತಂದೆ ತಾಯಿಗಾಗಿ ಅವರು ಬಿಸಿಲಾಗದಾರ, ಏನೋ ಅವ್ರಿಗೊಂದು ನೆರಳು ಮಾಡ್ಬೇಕಲ್ಲ ಅನ್ನುವಂಥ ಒಂದು ಮನದಾಸೆ ಇಟ್ಕೊಂಡು ಒಂದು ಏನೋ ಒಂದು ನೆರಳು ಮಾಡೋಣ ಅಂತ ಇದೊಂದು ಮಂದಿರ ರೂಪವಾಗಿ ತಾಯಿ ತಂದೆ ಗುಡಿ ಕಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್. ಅದೇ ಸರ್, ಈಗ ನಿಮ್ ನೋಡಿ ಅನಿಸ್ತು ನಮ್ಗೆ. ಈಗ ನಾವ್ ಇಲ್ಲಿ ಕೂತ್ಕೊಂಡಿದ್ವಲ್ಲ, ಸೊ ಈಗ ನಾವೆಲ್ಲೋ ಅವ್ರ ತಂದೆ ತಾಯಿ ತೊಡೆ ಮೇಲೆ ಕೂತ್ಕೊಂಡಿದ್ವೇನೋ ಅಂತ ಅನ್ನೋಕಂತ ಒಂದು ಭಾಸ ಸರ್ ಇದು. ಏನಂತೀರಿ ಸರ್?
ಹೌದೌದು, 100% ಹೌದು ಹೌದು.
ಹಾ ಹಾ.
ಈಗ ನನಗಾದ್ರೂ ಅದನ್ನೇ ನಾನು ಹೇಳಕ್ ಹೊರಟಿದ್ದು ಅದನ್ನೇ ನಿಮಗೆ.
ಹ್ಮ್ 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 ಹ್ಮ್
ನಾನು ಸುಮಾರು ಚಿಕ್ಕವನಿದ್ದಾಗಿಂದನೂ ಅದೊಂದು ಆಸೆನೆ, ನನಗೇನಾದರೂ ಒಂದು ನೋವು ಆಯ್ತಂದ್ರೆ ತಾಯಿ ತೊಡೆ ಮೇಲೆ ಬಂದು ಮಲ್ಗೋದೊಂದು ಅದೊಂದು ಹಾಬಿ ಆಗೈತೆ ನನಗೆ.
ಹ್ಮ್ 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 ಹ್ಮ್. ಮಲಗೋದು. ಹ್ಮ್. ರೈಟ್ ಸರ್.
ಅದೇ ಈಗ ನಾನು ಇಲ್ಲಿ ಬಂದಾಗ ನನಗೇನ್ರ ಅಂಥದ್ದು ಏನೋ ನೋವು ಕಾಡಾಕತ್ತಿತ್ತಂದ್ರೆ ನಾನು ಇಲ್ಲಿ ಬಂದು
ಹ್ಮ್ ಹ್ಮ್ ಹ್ಮ್. ನೋವಾದಾಗ ಹಾ ರೈಟ್.
ಹ್ಮ್ ಹ್ಮ್
ಬಂದು ಇಲ್ಲಿ ಗುಡಿ ಒಳಗೆ ಒಂದು ತಾಸು 2 ತಾಸು ಮಕ್ಕೊಂಡು ನಾನು ನೆಮ್ಮದಿ ಮಾಡಿಕೊಂಡು ನನ್ನ ಮನಸ್ಸು ನೆಮ್ಮದಿ ಆಗಿಂದ ಎದ್ದು ಹೋಗ್ತೀನಿ.
ಹ್ಮ್ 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 ರೈಟ್ ಸರ್,
ನನಗೆ ಅದು ಏನೋ ಎಲ್ಲಿಲ್ಲದ ಒಂದು ಎನರ್ಜಿ ಬರುತ್ತೆ ನನಗೆ. ಅಲ್ಲಿ ಬಂದು ನಾನು ಮಕ್ಕೊಂಡು ಆ ಥರ ಒಂದು ಏನೋ ಒಂದು ನಮಸ್ಕಾರ ಮಾಡಿ ಹೋದಾಗ ನಾನು ಪ್ರತ್ಯಕ್ಷ ನನ್ನ ತಾಯಿ ತೊಡಿ ಮ್ಯಾಗ ಮಕ್ಕೊಂಡಿನಿ ಅನ್ನುವಂಥ Feel ನನಗೆ 100% ಆಗತ್ತೆ.
ಅನ್ನೋ feel. Right right sir, right.
ಅದ್ರೊಳಗೆ ಎರಡು ಮಾತೇನೇ ಇಲ್ಲ.
Okay sir. Sir, ಇನ್ನು ಇವತ್ತಿನ ಒಂದು ಶಾರ್ಟ್ ಮೂವಿ ಬಗ್ಗೆ ಹೇಳೋದಾದ್ರೆ ಸರ್.
ಅದೇ ಈಗ ಮೊನ್ನೆ ಇದು ಭುವನೇಶ್ವರಿ ತಾಯಿದು ರಿಲೀಸ್ ಮಾಡಿದ್ವಿ ಇದು ಸಿನಿಮಾನ.
ಹ್ಮ್
ಇವತ್ತು ಸುಮಾರು ಅದು 14ನೇ ಸಿನಿಮಾ ಇರ್ಬೋದು ನಮ್ದು ಈಗ ಕಿರುಚಿತ್ರ 14ನೇದು ಐತಿ. ಅದು ಇವ್ರೆಂತ ಮಕ್ಕಳು ಅಂತ, ಇವ್ರೆಂತ ಮಕ್ಕಳು ಅಂತ ಆ ಸಿನಿಮಾ ಇವತ್ತು ನನ್ನ ತಾಯಿ ತಂದಿದ್ದು ಗುಡಿದು ಪೂಜೆ ಇವತ್ತು ವರ್ಷಕ್ಕೊಂದಿನ.
ಇವರೆಂತ ಮಕ್ಕಳು. ಹ್ಮ್ ಹ್ಮ್ ಹ್ಮ್
ನಾವು ಮೊದಲು ಸುಮಾರು ಅವು ಜನಪದ ಜಾತ್ರೆ ಹೀಗೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದೀವಿ.
ಹ್ಮ್
ಇದು ಈಗ ಸಂಕ್ಷಿಪ್ತ ಆಗಿ ಪೂಜೆ ಮಾಡ್ಕೊಂಡು ಹೊರಟಿದ್ವಿ.
ರೈಟ್.
ಈಗ ಇವತ್ತು ಅದನ್ನ ಆ ಸಿನಿಮಾ ರಿಲೀಸ್ ಇದೆ.
ಹ್ಮ್ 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 ಹ್ಮ್
ಇದು ಒಂದು ನೆನಪಿಗಾಗಿ, ಅಂದ್ರೆ ತಾಯಿ ತಂದಿದ್ದು ಪೂಜೆನೂ ಆಯ್ತು, ನಮ್ಮ ಸಿನಿಮಾ ರಿಲೀಸ್ನು ಆಯ್ತು ಅಂತ ಇವತ್ತು ಇಟ್ಕೊಂಡಿದ್ವಿ.
ಹ್ಮ್
ಇವತ್ತದು
ಸರ್, ಈಗ ನೀವು ಓಕೆ, ಈಗ ಶಾರ್ಟ್ ಮೂವಿಗಳನ್ನ ಮಾಡ್ತಾ ಇದ್ರಿ. ಸೊ ಇನ್ಮೇಲೆ ಕಂಟಿನ್ಯೂಸ್ ಇರುತ್ತಾ ಅಥವಾ ಮತ್ತೆ ಏನಾದರೂ ಸ್ಟಾಪ್ ಮಾಡಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು 100% ಇದು ಕಲೆಯದೊಳಗಂತರೂ ನಾವು ಇರೋವ್ರೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಮನೆಯೊಳಗೆ ಹೇಳಿದ್ದು ಒಂದೇ, ಕಲೆ ನನ್ನಿಂದ ಬಂದೈತಿ, ನನ್ನಿಂದನೂ ಹೊಕ್ಕೈತಿ, ಪ್ರಶ್ನೆ ಅದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾ ಇಲ್ಲಿ ಬಂದೀನಿ ಅಂತಂದ್ರೆ ನನ್ನ ತಾಯಿಗೆ ನಾನು ಎಷ್ಟು ಗೌರವ ಕೊಟ್ಟೀನಿ ಅಷ್ಟು ನನ್ನ ಕಲಾ ತಾಯಿಗೂ ನಾ ಗೌರವ ಕೊಡವ.
ಹ್ಮ್ ಓಕೆ.
ಅದು ನನ್ನ ತಾಯಿ ಇದ್ದಾಗನೂ ನಾ ಇದೇ ಮಾತನ್ನೇ ಹೇಳೀನಿ.
ಹ್ಮ್
ಅಂದ್ರೆ ನಮ್ಮ ತಾಯಿಯವ್ರು ಪ್ರಶ್ನೆ ಮಾಡಿದಾಗ, ಯಾಕಪ್ಪ ಈ ನಾಟಕ ಭಜನ ಯಾಕೆ ಇದನ್ನೆಲ್ಲ ಏನು ಮಾಡ್ತಿ ಅಂತ ಕೇಳಿದಾಗ ನನ್ನ ತಾಯಿ ಹೇಳಿದ್ದು ನಾ ಕೊನೆ ಮಾತು ಇದನ್ನೇ, ನಿನಗೆ ಎಷ್ಟು ನಾನು ಆದ್ಯತೆ ಕೊಟ್ಟೀನಿ ಅಷ್ಟು ನನ್ನ ಕಲಾ ತಾಯಿಗೂ ನಾ ಆದ್ಯತೆ ಕೊಟ್ಟೀನಿ ಅಂತೇಳಿ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾನು ನನ್ನ ಕೈ ಮೇಲೆ ಬರೆದಿದ್ದು ಇಲ್ಲಿದೆ ನೋಡಿ, ಶ್ರೀ ಕಲಾ ತಾಯಿ ಕೃಪಾ.
ಹ್ಮ್ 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 ಹಾಂ ಹಾಂ
ಅಂದ್ರೆ ಇಲ್ಲಿ ಕಲಾನೂ ಬೇಕು, ಈಚ ಕಡೆ ತಾಯಿನೂ ಬೇಕು.
ಹ್ಮ್ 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 ಹ್ಮ್
ತಾಯಿಗೆ ಎಷ್ಟು ನಾನು ಬೆಲೆ ಕೊಡ್ತೀನಿ ಅಷ್ಟು ಕಲೆಗೂ ನಾ ಬೆಲೆ ಕೊಡ್ತೀನಿ.
ಹಾಂ, ಕಲೆಗೂ. Right right right.
ಅದಕ್ಕಾಗಿ ನನ್ನ ತಾಯಿದು ಇಟ್ಕೊಂಡು ಇದನ್ನ ಹಾಕೊಂಡಿದ್ದು. ಅದು ನನ್ನ ತಾಯಿಗೆ ಹೇಳಿದ್ದು ನಾನು, ನೀನು ಏನಾದರೂ ನನ್ನ ಜೀವ ಬಿಡೋದನ್ನ ಬಿಟ್ಟು ಬಿಡ್ತೀನಿ, ಆದ್ರೆ ಕಲೆ ಸೇವೆ ಬಿಡೋಕೆ ಆಗಂಗಿಲ್ಲ ನನಗಂತ.
Okay okay. ಹ್ಮ್
ಅದನ್ನಾಗಿ ಇನ್ನು ನಾನು ಬಿಡಲ್ಲ. ನನ್ನ ಜೀವನ ಕೊನೆ ಉಸಿರಿರುವವರೆಗೂ ನನ್ನ ಆಸೆ ಏನಂದ್ರೆ, ನಾನೇನಾದರೂ ನನ್ನ ಕಣ್ಣು ಮುಚ್ಚಬೇಕಂತಂದ್ರೆ ನಾನು ಬರಿತಾ ಬರಿತಾ ಕಣ್ಣು ಮುಚ್ಚಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಆ ಸೇವೆ ಮಾಡ್ತಾನೆ ನಾ ಕಣ್ಣು ಮುಚ್ಚಬೇಕು.
ಕಲಾ ಸೇವೆಯನ್ನು ಮಾಡ್ತಾನೆ ಇದಾಗಿರ್ಬೇಕಂತ.
ಹೌದು, ನನ್ನ ಜೀವನ ಯಾಂಡಾಗಬೇಕಾಗಿದ್ದು ಹಂಗೇನ ಆಗಲಿಲ್ಲ ಅಂತ ಬಯಸ, ಅದು ಒಂದು ಹಂಬಲ ಅಷ್ಟೇ.
ಓಕೆ ಓಕೆ. ಹ್ಮ್ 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 ಸರ್, ಈಗ ಇನ್ನೊಂದು ನಿಮ್ಮ ಜೀವನದ ಒಂದು ಘಟನೆಯ ಬಗ್ಗೆ ಹೇಳೋದಾದ್ರೆ ಸರ್, ಈಗ ತಾವು ಒಂದು ಬೆಂಗಳೂರಿಗೇನೋ ಹೋಗಿರ್ತೀರಿ, ಒಂದೇನೋ ಸಮಸ್ಯೆ ಆಗತ್ತೆ ಮನೆಯಲ್ಲಿ ಅಂತಕ್ಕಂಥ ಯಾರೋ ಕೇಳ್ಪಟ್ಟೆ ಸರ್.
ಅವತ್ತು ಮೊಬೈಲ್ ಇರ್ಲಾರಂಥ ಕಾಲಘಟ್ಟ ಅದು, ಮೊಬೈಲ್ ಇರಲಿಲ್ಲ.
ಹಾಂ ಹಾಂ ಹ್ಮ್ ಹ್ಮ್
ಅಶ್ವಿನಿ ಕಂಪ್ನಿ ನಾವು ಕ್ಯಾಸೆಟ್ ಮಾಡಕ್ಕೆ ಹೋಗಿದ್ವಿ ಇಲ್ಲಿಂದ ಬಾಗಲಕೋಟೆಯಿಂದ.
ಹ್ಮ್
ಆ ಕ್ಯಾಸೆಟ್ ಮಾಡಕ್ಕೆ ಹೋದಾಗ ಅದು ಸ್ಟುಡಿಯೋ ಬುಕ್ ಆಗಿ 8-9 ದಿವಸ ನಮ್ಗೆ ಡೇಟ್ ಸಿಗಲಿಲ್ಲ. ಆ ಓನರ್ ಏನಂದ್ರು, ಇಲ್ಲ ನೀವು ಒಂದು 8-10 ದಿವಸ ಇರಬೇಕಾಗತ್ತೆ, ರಿಹರ್ಸಲ್ ಎಲ್ಲ ಮಾಡ್ಕೊಳ್ಳಿ, ನಿಮ್ಗೆ ಆಮೇಲೆ ಡೇಟ್ ಕೊಡ್ತೀನಿ ಅಂತೇಳಿ ಅಂತಂದ್ರು.
ಹ್ಮ್
ಅಂದಾಗ ಆಯ್ತು ಬಿಡ್ರಿ ಹಂಗಾರ ಅಂತ ತಿಳ್ಕೊಂಡು ಒಂದಿಷ್ಟು ಎಲ್ಲ ಕಲಾವಿದರು 8 ಮಂದಿ ಕರ್ಕೊಂಡು ಹೋಗಿದ್ವಲ್ಲ, ಅಲ್ಲೆಲ್ಲ ವಾಸ್ತವ್ಯ ಹೂಡಿ ನಾವು ಕ್ಯಾಸೆಟ್ ರೆಕಾರ್ಡಿಂಗ್ ಮುಗಿಸ್ಕೊಂಡು ತಿರ್ಗಾ ಬರ್ಬೇಕಂತ ನಾವೆಲ್ಲ ರೆಡಿಯಾಗಿ ಬರ್ತಾ ಇದ್ವಿ.
ಹ್ಮ್
ಆವಾಗ ಇಲ್ಲಿ ನಾವೆಲ್ಲ ಕಲಾವಿದರನ್ನ ಕಳಿಸಿ ಮನೆಗೆ ಬಂದೀವಿ. ಯಾವಾಗ ಊರಾಗ ಬಂದಿಂದ ಈ ಟಾಂಗದೊಳಗೆ ಅವಾಗ ರಿಕ್ಷಾ ಏನೂ ಇರಲಿಲ್ಲ, ಟಾಂಗದೊಳಗೆ ಬಂದು ಇಳಿದೀವಿ.
ಹ್ಮ್ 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 ಹ್ಮ್. ಹೌದು ಹೌದು. ಹ್ಮ್.
ಇಳಿದ ಊರಿನ ಜನ ಒಂಥರ ಏನೇನೋ ಗಾಬರಿಯಾಗಿ ನನ್ನ ನೋಡ್ತಾ ಇದ್ರು. ನನಗೂ ಯಾಕೆ ಈ ಥರ ನೋಡ್ತಾರೆ ಇವ್ರು ನನ್ನ ಅನ್ಕೊಂಡು ನಾನು ಮನೆಗೆ ಹೋದೆ. ಮನೆಗೆ ಹೋದಾಗ ನನಗೆ ಆಘಾತ ಕಾಡಿದ್ದು, ನನ್ನ ಮಗು ತೀರಿ ಹೋಗಿ 4 ದಿವಸ ಆಗಿತ್ತು.
ಓಹೋ. ಹ್ಮ್ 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 ಹ್ಮ್
ನಾನು ಕ್ಯಾಸೆಟ್ ಮಾಡಿ ಬಂದಾಗ ನನ್ನ ಮಗು ತೀರಿ ಹೋಗಿ 4 ದಿವಸ ಆಗಿತ್ತು.
ಹ್ಮ್ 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 ಹ್ಮ್.
ಅದು ವಿಷಯ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದಿಂದನೇ ಗೊತ್ತಾಗಿದ್ದು.
ಓಕೆ. ಆಗೇನು ಸಂಪರ್ಕ ಏನೂ ಇದ್ದೇ ಇಲ್ಲ ಸರ್ ಅವಾಗ?
ಇಲ್ಲ, ಅದು ಫೋನಿನ ಸೌಕರ್ಯ ಇರಲಿಲ್ಲ ಆಗ.
ಹ್ಮ್ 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 ಹ್ಮ್
ಅದೊಂದು ದೊಡ್ಡ ದುರಂತ ಅದು.
ಹ್ಮ್ ಹ್ಮ್ ಹ್ಮ್.
ಮಗನಿಗೆ ಮಣ್ಣು ಹಾಕೋದು ಆಗಲಿಲ್ಲ ಆಗ.
ಮಗ ಅಲ್ಲ ಸರ್, ಮಗಳು? ಮಗ ಮಗ.
ಮಗ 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 ಗಂಡು ಮಗು.
ಹ್ಮ್ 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 ಹ್ಮ್.
ಅದು ಒಂದು ಆಘಾತ ಆಗಿತ್ತು.
ಓಕೆ ಓಕೆ ಓಕೆ. ಅಂದ್ರೆ ನೀವು ಹೋಗ್ಬೇಕಾದ್ರೆ ಹುಷಾರಿರಲಿಲ್ವಾ ಹೇಗೆ ಅಂತ?
ಇಲ್ಲ ಇಲ್ಲ, ಹುಷಾರಿತ್ತು ಹುಷಾರಿತ್ತು.
ಹ್ಮ್ ಹ್ಮ್.
ಈ ಥರ ಜೀವನ ಹೋಗುವಷ್ಟು ಏನು ಅಂತ ಏನು ಇರಲಿಲ್ಲ.
ಅನ್ಎಕ್ಸ್ಪೆಕ್ಟೆಡ್. ಓಕೆ ಓಕೆ. ಹಾಂ ಹಾಂ. ಸರಿ ಸರಿ ಸರಿ. ಹಾಂ.
ಅದು ಅಚಾನಕವಾಗಿ ಆಗಿದ್ದದು. ಅದು ಆಮೇಲೆ ಬಂದಿಂದ ಗೊತ್ತಾಗಿರೋದು ಈಗ ಅಂತ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ.
ಹಾಂ,
ಅಂದ್ರೆ ನೀವೆಲ್ಲೋ ಒಂದ್ ಕಡೆ ಅವಾಗ ಅನ್ಕೊಂತೀರಂತೆ, ಈ ಕಲೆನೇ ಸಾಕ್ ಬಿಡಪ್ಪ, ನನಗೂ ಎಲ್ಲಿ ಬೇಕು ಇನ್ನು ಸಂಸಾರ, ಇನ್ನು ಜೀವನ, ನನ್ನ ಒಂದು ಕೆಲಸ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ.
ಇಲ್ಲ, ಅದು ಬೇಜಾರಾದಾಗ ಮನೆಯೊಳಗೆ ತಾಯಿಯವರು ಅಂದ್ರು ಅವಾಗ, ಏನಪ್ಪ ಇದು ಭಜನಾ ನಾಟಕ ಯಾಕೆ ಅದನ್ನೆಲ್ಲ ಬಿಟ್ಬಿಡು, ನಿನ್ನ ನೀ ಮಾಡ್ಕೊಂಡು ಹೋಗು, ಯಾಕಿದು ಅಂತೇಳಿ ಅಂದಾಗ, ಅಂದ್ರೆ ಮನ್ಷಿಗೆ ನೋವು ಕಾಡಿದ್ದಾಗ, ಅಂದ್ರೆ ನಾವು ಪುಟ್ಟರಾಜ ಗವಾಯಿಗಳನ್ನೇ ಒಬ್ಬ ಗುರುವಾಗಿ ದೇವರಾಗಿ ನಂಬ್ಕೊಂಡು ಅವ್ರ ಬಗ್ಗೆ ಶ್ರದ್ಧೆ ಇಟ್ಕೊಂಡು ಹೋಗ್ತಾ ಇದ್ದಾಗ ಅವರಿಗೆ ಪ್ರಶ್ನೆ ಮಾಡಿದಂಥ ಮಾತದು, ಯಾಕೆ ನಾವು ಇಷ್ಟೆಲ್ಲ ನಿಮ್ಗೆ ನಾವು ಎಷ್ಟು ಸೇವೆ ಮಾಡಾಕತ್ತೀವಿ, ಯಾವುದೂ ಆಸೆ ಇಲ್ಲ ನಮ್ಮ ಹತ್ರ, ನಾವು ಯಾರ್ದಾರ ಆಸೆ ಮಾಡಿಕೊಂಡು ಕಲೆಯಿಂದ ಇನ್ನೊಬ್ರಿಗೆ ಇದನ್ನ ಮಾಡ್ಬೇಕಂತ ಹಂಬಲದಾಗ ಹೊಂಟಿಲ್ಲ.
ಹ್ಮ್ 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 ಹ್ಮ್. ಹೌದು ಹೌದು ಹೌದು. ಹ್ಮ್ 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 ಹ್ಮ್. ರೈಟ್. ಹ್ಮ್
ನಮ್ಮದೇ ನಾವು ಸ್ವತಂತ್ರವಾಗಿ ದುಡಿದು ನಾವು ದುಡ್ದಿದ್ರೊಳಗನ ನಮ್ಮಿಂದ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ಬೇಕಂತ ಹೊಂಟೀವಿ.
ಹ್ಮ್
ಮತ್ತು ಇಂಥದ್ದಿದ್ದಾಗ ಇಂತಿಂಥವು ಪೆಟ್ಟಗಳು ಬೀಳ್ತಾ ಇದ್ದಾವೆ, ಅದಕ್ಕೆ ಏನು ಕಲೆ ಸೇವೆ ಮಾಡೋನು ಬೇಡ ಅಂತ ನನ್ನಷ್ಟಕ್ಕೆ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್. ಸರಿ ಸರಿ ಸರ್, ಹೌದು.
ಅದು ಅಂದಾಗೂ ಅದು ಬಿಡೋಕೆ ಆಗಲಿಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅದು ಬಂದಿದ್ದು ಜೀವನದುದ್ದಕ್ಕೂ ಅದನ್ನು ಬಿಡೋಕೆ ಆಗೋದೇನೂ ಇಲ್ಲ.
Right right.
ಅದು ಅದಕ್ಕಾಗಿ ಅದು ಕಂಟಿನ್ಯೂಟಿ ಆಗಿ ಇನ್ನೂ ಹಂಗೆ ಹೋಗ್ತಾ ಇದೆ.
ಅಂದ್ರೆ ಸರ್, ಈಗ ತಮಗೆ ಈಗ ಅಷ್ಟೆಲ್ಲ ಇನ್ಸಿಡೆಂಟ್ ಆಯಿತು, ಎಲ್ಲ ಮನಸ್ಸಿಗೆ ನೋವಾಯಿತು, ಆಮೇಲೆ ಇದನ್ನು ಬಿಡದೇನೆ ಕಂಟಿನ್ಯೂ ಮಾಡಿದ್ವಿ ಸರ್. ಯಾವ ಒಂದು ಒಂದೊಂದು ಅಂದ್ರೆ ಒಂದು ಸಮಯ ಇರುತ್ತೆ, ಸೊ ಒಂದು ಬೂಮ್ ಸಿಗತ್ತೆ ನಮಗೆ ಮುಂದುವರಿಯೋಕೆ, ನಾವು ಯಾವಾಗ ಬೂಮ್ ಸಿಕ್ತು ಅಂತ ಅಂತ?
ಇಲ್ಲ, ಮುಂದುವರಿಯಾಕಂದ್ರೆ ನನಗೆ ಜನಾನು ನಿಮ್ಗೆ ನಾನು ಅದನ್ನೇ ಹೇಳ್ಕೊಂಡಿದ್ದೆ, ನನಗೆ ಯಾವಾಗ ನಾನು ಈ ಕಲೆ ಸೇವೆಯನ್ನು ನಾನು ಶ್ರದ್ಧಾಪೂರ್ವಕವಾಗಿ ಮಾಡಿದವ, ನಾನು ಸುಮ್ಮನೆ ಅದ್ರ ಪೂರ್ತಿ ಇತ್ತಿತ್ತು ಕಂಟಿನ್ಯೂಟಿ.
ಹ್ಮ್ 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 ಅಂದ್ರೆ ಕಂಟಿನ್ಯೂಟಿ ಇತ್ತು ಅಂತ. ಹ್ಮ್ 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 ಹ್ಮ್.
ನಾನು ಬಿಟ್ಟೇ ಇಲ್ಲ, ಯಾವಾಗಾದರೂ ಬಿಟ್ಟಿಲ್ಲ.
ಓಕೆ.
ನಾನು ಯಾವುದೇ ಕೆಲಸ ಮಾಡಿರ್ಬೋದು, ಆದ್ರೆ ನನ್ನ ಕಲೆಯ ವೃತ್ತಿ ಎಂದಿಗೂ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್.
ನಾನಿವತ್ತು ಬರ್ದಿಲ್ಲ ಅಂತಂದ್ರೆ ಒಂದು 3-4 ದಿವ್ಸ ಒಂದು ಹಾಡಾರ ಬರ್ದಿರ್ತಿದ್ದೆ, ಒಂದು ಕವನಾರ ಬರ್ದಿರ್ತಿದ್ದೆ, ಇಲ್ಲ ಅಟ್ಲೀಸ್ಟ್ ಒಂದು ಕಿರು ನಾಟಕವನ್ನಾದರೂ ಬರೀತಿದ್ದೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ನನಗದು ಕಂಟಿನ್ಯೂಟಿ ಇದ್ರ ಕಲೆಯಿಂದ ಹೊರಗೆ ಬಂದೇ ಇಲ್ಲ, ನಾನು ಬಂದಿಲ್ಲ, ನಾನು ಯಾವಾಗೂ ಬಂದಿಲ್ಲ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್
ಅದು ಕಲೆ ನನ್ನ ಜೋಡಿ ಐತೆ ಐತೆ, ಈಗಾದ್ರೂ ಮುಂದಾದ್ರೂ ಇರ್ತೈತಿ.
ಹ್ಮ್ ಹ್ಮ್.
ಇದು ಅಂತೂ 100%. ಯಾರಿಂದನೂ ಅದನ್ನ ನನ್ನಿಂದ ಬಿಡ್ಸಕ್ ಆಗಂಗಿಲ್ಲ.
ಹಾರ್ಮೋನಿಯಂ ಎಲ್ಲ ಬಾರಿಸ್ತೀರಾ ಸರ್?
ಇಲ್ಲ ಇಲ್ಲ, ಹಾರ್ಮೋನಿಯಂ ಬಾರ್ಸಲ್ಲ.
ಹಾಂ ಹಾಂ.
ನಾ ನೋಡಿ ಕಲೆಯದೊಳಗೆ ಹಾಡ ಬರಿತೀನಿ, ವಚನ ಬರಿತೀನಿ, ಕವನಗಳನ್ನು ಬರಿತೀನಿ, ನಾಟಕ ಬರಿತೀನಿ.
ಹ್ಮ್ ಹ್ಮ್. ಹಾಂ. ಹ್ಮ್ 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 ಹ್ಮ್
ಈಗ ಸಿನಿಮಾಗಳನ್ನು ಈ ಕಿರುಚಿತ್ರ ಆಗಿರ್ಬೋದು, ದೊಡ್ಡ ಸಿನಿಮಾಕ್ಕೆ ಡೈಲಾಗ್ ಆಗಿರ್ಬೋದು, ಈ ಥರ ಎಲ್ಲ ಬರಿತೀನಿ, ನಟನೆ ಮಾಡ್ತೀನಿ, ಡೈರೆಕ್ಷನ್ ಮಾಡ್ತೀನಿ.
ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್
ಇದು ಎಲ್ಲ ನನ್ನ ವೃತ್ತಿಯಾಗಿರೋದು.
ಹ್ಮ್ ಹ್ಮ್.
ನಾ ಇವು ಯಾವ ಇನ್ಸ್ಟ್ರೂಮೆಂಟ್ ಏನು ನುಡ್ಸಂಗಿಲ್ಲ.
ಓಕೆ ಓಕೆ ಓಕೆ. ಈಗ ಇನ್ನೊಂದು ಕೊನೆಯದಾಗಿ ಸರ್, ಈಗ ನಾವೊಂದು ಕಲೆಯಲ್ಲಿ ಬೆಳಿಬೇಕು ಅಥವಾ ಒಂದು ಏನೋ ಒಂದು ಗುರಿ ಇಟ್ಕೊಂಡಿರ್ತಾನೆ ಸರ್ ಒಬ್ಬ ಹುಡುಗ.
ಹೇಳಿ ಸರ್. ಹ್ಞೂ ಹ್ಞೂ
ಸೊ ಏನೋ ಒಂದು ಮನೇಲಿ ಏನೋ ಪ್ರಾಬ್ಲಮ್ ಆದಾಗ ಅದನ್ನ ಕಲೆಯನ್ನು ಬಿಟ್ಬಿಡ್ತಾನೆ, ಅಲ್ಲಿಗೆ ಮೊಟಕುಗೊಳಿಸ್ಬಿಡ್ತಾನೆ ಸರ್.
ಹ್ಞೂ
ಈಗ ಅಂಥವ್ರಿಗೆ ತಾವು ಏನು ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ನಮ್ಮದು ಆತ್ಮಸ್ಥೈರ್ಯ ಕಳ್ಕೊಬಾರ್ದು, ಯಾವತ್ತೂ ಕಳ್ಕೊಬಾರ್ದು.
ಹ್ಮ್ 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 ಹ್ಮ್
ಅದು ನೀವು ಕಲೆ ಸೇವೆ ಮಾಡಿದ್ರು ಅದು ಬರೋದೆ, ಕಲೆ ಸೇವೆ ಮಾಡಿಲ್ಲ ಅಂದರೂ ಬರೋದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಒಂದು ಧೈರ್ಯದಿಂದ ಅದನ್ನು ಎದುರಿಸುವಂಥ ಶಕ್ತಿ ಇರಬೇಕು.
ಹ್ಮ್
ನಾವು ನಿಯತ್ತಾಗಿ ದುಡಿದು ಬದುಕ್ತೀವಿ ಅನ್ನುವಂಥ ಆ ಛಲ ನಮ್ಮಲ್ಲಿ ಇರಲೇಬೇಕು.
ಹ್ಮ್ ಹ್ಮ್.
ಕಲೆನೂ ಬಿಡಬಾರ್ದು, ಜೊತೆಗೆ ದುಡುಕಿನೂ ಬಿಡಬಾರ್ದು.
ದುಡಿಕೆನೂ. ಹೌದು ಹೌದು.
ಅಂದರೆ ಕಲೆನೇ ನಂಬ್ಕೊಂಡು ಹೋದ್ರೆ ಜೀವನ ಆಕೈತಿ ಅನ್ನೋದು ನನಗೆ ನಾ ತಿಳಿದಂಗೆ ಕಷ್ಟ.
ಹ್ಮ್ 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 ಹ್ಮ್. ಹಾಂ ಹಾಂ.
ಯಾಕಂದ್ರೆ ಕಲೆಯಿಂದ ನಿಮ್ಗೆ ಹೊಟ್ಟೆ ತುಂಬುವಷ್ಟು ದುಡ್ಡು ಸಿಗುತ್ತಾ ಅನ್ನೋದು ಕಷ್ಟಕರವಾದ ಕೆಲಸ.
ಹ್ಮ್ ಹ್ಮ್. ಕಷ್ಟ. ಹೌದು ಹೌದು ಹೌದು.
ಬದುಕಿಗಾಗಿ ಏನಾದರೂ ಒಂದು ದುಡುಕಿ ನಾವು ಇಟ್ಕೋಬೇಕು.
ಹ್ಮ್.
ಇದನ್ನು ಕಲೆನೂ ಜೊತೆ ಜೊತೆಗೆ ಇದನ್ನು ಸೇವೆ ಮಾಡಬೇಕು. ಇದು ಯಾವಾಗ ಕೈ ಹಿಡಿತೈತಿ ಇದನ್ನು ಉಪಯೋಗ ಮಾಡ್ಕೋಬೇಕು, ಅದನ್ನು ಉಪಯೋಗ ಮಾಡ್ಕೋಬೇಕು.
Okay okay. Right sir, right sir.
ಅದಕ್ಕಾಗಿ ಅದನ್ನು ಬದುಕಿಗೂ ಹತ್ರವಾಗಿ ಇಟ್ಕೋಬೇಕು, ನಮ್ಮ ಜೀವನಕ್ಕೂ ಹತ್ರವಾಗಿ ಇಟ್ಕೋಬೇಕು. ಬದುಕು ಅಂತ ಬಂದಾಗ ದುಡುಕಿ ಇರಬೇಕು, ಕಲೆ ಅಂತ ಬಂದಾಗ ಇದನ್ನು ಬ್ಯಾಲೆನ್ಸಿಂಗ್ ಆಗಿರ್ಬೇಕು.
ಬರೀ ಬ್ಯಾಲೆನ್ಸಿಂಗ್ ಆಗಿರ್ಬೇಕು. ಹ್ಮ್ ಹ್ಮ್. ಫ್ಯೂಚರ್ ಪ್ಲಾನ್ಗಳಿದೆ ಅಂತಕ್ಕಂಥ.
ನನ್ನ ಫ್ಯೂಚರ್ ಪ್ಲ್ಯಾನ್ಗಳು ಏನೂ ಇಲ್ಲ. ನಾನು ಅನ್ಕೊಂಡಂಗೆ ನನಗೆಲ್ಲದು ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್.
ನಾನು ಯಾವುದೂ ಇನ್ನೂರಿಗೆ ಸಿಕ್ಕಿಲ್ಲ ಅಂತಿಲ್ಲ.
ಹಾಂ.
ತಾವು ಅನ್ಕೋಬೋದು, ಏನು ಕವಿಗಳೇ ಇಷ್ಟು ಸಣ್ಣ ವಯಸ್ಸಿನಾಗ ಎಲ್ಲ ಕಂಡಿದ್ದೀರ ಅಂತ. ಹೌದು, ನನಗೆ ಕಂಡುಬಿಟ್ಟಿದ್ದೀನಿ.
ಹ್ಮ್
ನಾನು 20-22 ವಯಸ್ಸಿನಾಗನ ನಾನು ವೇದಿಕೆ ಹತ್ತಿದಾಗ ಇನ್ನೂ ಮುಖದ ಮೇಲೆ ಮೀಸೆ ಮಾಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಗ ಜನ ಅಂತಿದ್ರು, ಇವರೆಲ್ಲ ನಾಟಕ ಬರೋದು ಕವಿಗಳ, ಇವರು ನಾಟಕ ಬರೋದು ಕವಿಗಳ ಅಂತ ಕೇಳ್ತಿದ್ರು ನನಗೆ ವೇದಿಕೆ ಮೇಲೆ.
ಹಾಂ ಸರ್.
ಅಲ್ಲ, ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ನಾವು ಯಾವ ವೇದಿಕೆ ಅಂತಲ್ಲ, ಯಾವ ಜನ ಅಂತಲ್ಲ, ಅವ್ರು ಕೊಟ್ಟಂಥ ಪ್ರೀತಿ, ಆ ವಿಶ್ವಾಸ, ನಾನಿ ಅನ್ನೋ ಎಲ್ಲ ದೊಡ್ಡ ದೊಡ್ಡವ್ರ ಜೊತೆ ನಾವು
ಹ್ಮ್ ಹ್ಮ್ ಹ್ಮ್. ವೇದಿಕೆ ಹಂಚ್ಕೊಂಡಿದ್ದೆ.
ಕುಂತಂಥ ವೇದಿಕೆ ಎಲ್ಲ ಹಂಚ್ಕೊಂಡಿದ್ದು, ಅವೆಲ್ಲ ನೋಡಿದಾಗ ಏನೂ ಇಲ್ಲ, ಸಾಕು, ಈಗ ಇಷ್ಟಿದೆ, ಇನ್ನೇನಿದ್ರು ನಮ್ಮದು ಸಮಾಜಕ್ಕೆ ಸಂದೇಶ ಕೊಡುವಂಥ.
ಹ್ಮ್ ಹ್ಮ್ ಹ್ಮ್.
ಈಗ ತಾವು ಹೇಳಿದ್ರಲ್ಲ, ನಮ್ಮ ಈಗ HN ಶೇಬಣ್ಣವರು ಯೂಟ್ಯೂಬ್ ಅಂತೇಳಿ ನಾನು ಮಾಡಿದ್ದೀನಿ, ನಂದೇ ಚಾನಲ್ ಓನಾಗಿ ಮಾಡಿದ್ದೀನಿ.
ಹಾಂ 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 ಹಾಂ. ರೈಟ್ ರೈಟ್. ಹೌದು.
ನಂದು ಒಂದು ಹಂಬಲ, ನನ್ನ ಜೀವನ ಕೊನೆ ಉಸಿರು ಇರುವರೆಗೂ ನನ್ನ ಸಿನಿಮಾಗಳನ್ನ ಕೊಡಬೇಕು.
ಹ್ಮ್ ಹ್ಮ್
ಹೆಂಗೆ ಕೊಡಬೇಕು ಅಂತಂದ್ರೆ ಆ ಸಿನಿಮಾದೊಳಗೆ ಅಶ್ಲೀಲತೆ ಇರಬಾರ್ದು, ಸಮಾಜಕ್ಕೆ ಮಾರಕವಾಗುವಂಥ ವಿಷಯ ಇರಬಾರ್ದು. ಆ ಸಿನಿಮಾಗಳನ್ನ ಕುಂತು ನೋಡಿದ್ರೆ ಇಡೀ ಕುಟುಂಬ ಸಮೇತ ಕುಂತು ಆ ಸಿನಿಮಾ ನೋಡಬೇಕು.
ರೈಟ್ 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 ನೋಡಿರ್ಬೇಕು.
ಅದನ್ನ ತಮ್ಮ ಜೀವನದೊಳಗೆ ಏನಾದರೂ ಆ ತಪ್ಪು ತಡೆಗಳು ನಡೆದ್ರೆ ಆ ಸಿನಿಮಾ ನೋಡಿ ತಿದ್ಕೋಬೇಕು. ಆ ಥರ ಒಂದು ಸಂದೇಶ ಇಟ್ಕೊಂಡು ಸಿನಿಮಾ ಕೊಡ್ಬೇಕಂತ ವಿಚಾರ ಇಟ್ಕೊಂಡು ಹೊಂಟೀನಿ.
ರೈಟ್.
ಅದನ್ನ ಮುಂದಾದ್ರೂ ಕೊಡ್ತೀನಿ.
ಇಷ್ಟೊತ್ತು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ನಮಗೆ ಕೊಟ್ರಿ, ತುಂಬ ಧನ್ಯವಾದಗಳು. ಹಾಗೆ ನಿಮ್ಮ ಮುಂದಿನ ಫ್ಯೂಚರ್ ಪ್ಲ್ಯಾನ್ಗಳಲ್ಲಿ ಏನಿದೆ ಅಂದರೆ ಈಗ ಶಾರ್ಟ್ ಮೂವಿಗಳೇನಿದೆ ಅಲ್ಲ, ಇನ್ನಷ್ಟು ಕ್ವಾಲಿಟಿಯಾಗಿ ಬರಲಿ, ಜನರಿಗೆ ಒಳ್ಳೆ ರೀತಿ ಸಂದೇಶವನ್ನು ಕೊಡಲಿ ಅಂತೇಳಿ ನಮ್ಮ KT TVಯಿಂದ ಹಾರೈಸ್ತೀವಿ ಸರ್. ಮತ್ತು ಅನೇಕ ರೀತಿಯಂಥ ಸಾಮಾಜಿಕ ಮುಖಿ ಕಾರ್ಯಗಳತ್ತ ತಾವು ತೊಡಗ್ತಾ ಇದ್ದೀರಿ. ಇನ್ನಷ್ಟು ಹೆಚ್ಚು ದೇವರು ತಮಗೆ ಆಶೀರ್ವಾದವನ್ನು ಕೊಡಲಿ, ಹಾಗೆ ತಮ್ಮ ತಂದೆ ತಾಯಿಗಳು ಇದ್ದಾರೆ, ಅವರು ಹೆಚ್ಚು ನಿಮಗೆ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳಿ ಕೇಳ್ತಿಕೊಳ್ತೀವಿ. ಇದಿಷ್ಟು HN Shebannavar ಕವಿಗಳ ಒಂದು ಸಣ್ಣ ಇಂಟರ್ವ್ಯೂ ಆಗಿತ್ತು. ಇನ್ನೂ ಅನೇಕ ಸ್ವಾರಸ್ಯಕರ ಜೀವನದ ಘಟನೆಗಳು ಇದೆ, ಇನ್ನೂ ಅನೇಕ ಅವುಗಳನ್ನು ಮುಂದಿನ ದಿನಮಾನಗಳಲ್ಲಿ ಮತ್ತೆ ಮತ್ತೆ ಅವರು ಭೇಟಿಯಾದಾಗ ಇನ್ನೂ ಹೆಚ್ಚು ಮಾತನಾಡಿಸೋಣ. ಸೊ ಇನ್ನೂ ಕವಿಗಳು ಬೆಳೀಲಿ. ನಮಸ್ಕಾರ, ವಂದೇ ಮಾತರಂ.